Hi, welcome to my channel. E Badukigagi ಸ್ವಾಗತ. ಇವತ್ತಿನ Ase ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ Ase ಸೀರಿಯಲ್ ಅಪ್ಡೇಟ್ನ ನೋಡೋಣ. ಮನೋಜ ಮೇನಕೆನಿಗೆ ಬಾರಿಸ್ತೀನಿ ಅಂತ ಹೇಳಿದಾಗ ಸೂರ್ಯ ಬಂದ್ಬಿಡು, ನಾನಿನ್ನೂ ಬದುಕಿದ್ದೀನಿ ಕಣೋ, ಮುಟ್ಟು ನೋಡೋಣ, ನರಸಿಂಹನ ಥರ ಕರುಳು ಬಗೆದು ಹಾಕ್ತೀನಿ ಅಂತ ಮನೋಜನಿಗೆ ಹಿಗ್ಗಾಮುಗ್ಗ ಹೊಡಿತಾ ಬಾಗಿಲ ಬಳಿ ದೂಕ್ತಾನೆ. ಆವಾಗ ಅಲ್ಲಿ ಕಾನ್ಸ್ಟೇಬಲ್ ಬಂದು ನಿಂತ್ಕೊಂಡಿರ್ತಾರೆ. ಆವಾಗ ಮನೋಜ, ನೋಡಿ ಸರ್, ಅಣ್ಣ ಅಂತಲೂ ನೋಡದೆ ಹೇಗೆ ಹೊಡಿತಿದ್ದಾನೆ ಅಂತ ಹೇಳಿದಾಗ ಕಾನ್ಸ್ಟೇಬಲ್, ಏನೋ ಸೂರ್ಯ, ಯಾಕೋ ಸ್ಟೇಷನ್ ಎತ್ಕೊಂಡೋಗಿ ರಿವೀಟ್ ಎತ್ತಬೇಕೇನೋ ಅಂತ ಕೇಳಿದಾಗ ರಂಗನಾಥ, ಸರ್ ಇದು ಮನೆ ವಿಷಯ ಸರ್, ದಯವಿಟ್ಟು ಬಿಟ್ಬಿಡಿ, ಇದು ಮನೆಯಲ್ಲಿ ಸರ್ವೇ ಸಾಮಾನ್ಯ ಅಂತಾನೆ. ಹಾಗೆ ರಂಗನಾಥ್, ಸರ್ ನೀವೇನು ಬಂದಿದ್ದು ಇಲ್ಲಿ ಅಂತಾರೆ. ಕಾನ್ಸ್ಟೇಬಲ್, ಸೂರ್ಯ ಕಂಪ್ಲೇಂಟ್ ವಾಪಸ್ ತೊಗೊತೀವಿ ಅಂತ ಹೇಳಿದ್ದ, ಹಾಗಾಗಿ ಸಹಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ ಅಂತಾರೆ. ಆವಾಗ ಶಾಂತಿ, ಇಲ್ಲ ಸರ್, ಯಾವ ಕಂಪ್ಲೇಂಟು ವಾಪಸ್ ತೊಗೊತಾ ಇಲ್ಲ, ನೀವು ತಂದಿರೋ ಮುಚ್ಚಳಿಕೆ ಪತ್ರ ಕೊಡಿ, ಇಲ್ಲಿ ಸೈನ್ ಮಾಡ್ತೀನಿ, ಹಾಗೆ ಇವಳನ್ನು ಎಳ್ಕೊಂಡು ಹೋಗಿ ಸರ್ ಸ್ಟೇಷನ್ನಿಗೆ ಅಂತ ಹೇಳ್ತಾಳೆ. ನನ್ನ ಹಣ ಕದ್ದಿಯಲ್ಲ ಅಂತೇಳಿ ನಾನು ಅವ್ರ ತಮ್ಮನ್ನ ಕೇಳೋಕೆ ಹೋಗಿದ್ದಕ್ಕೆ ಇವಳು ಇವಳಮ್ಮ ಎಲ್ಲ ಸೇರಿ ನನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಸರ್ ಅಂತ ಹೇಳ್ತಾಳೆ. ಆವಾಗ ರಂಗನಾಥ ರಾಯರು, ಶಾಂತಿ ಕಂಪ್ಲೇಂಟ್ ಕೊಟ್ಟಿಯೇನೇ ನೀನು ಅಂತ ಕೇಳಿದಾಗ ಇಲ್ಲ ಇಲ್ಲ ಅಂತಾಳೆ. ಕಾನ್ಸ್ಟೇಬಲ್, ಸರ್ ಇದು ವಿಡಿಯೋ ನೋಡಿ ನಮ್ಮ ಸ್ಟೇಷನ್ನವರೇ ಸ್ವತಃ ಈ ಕಂಪ್ಲೇಂಟ್ ಲಾಂಚ್ ಮಾಡಿಕೊಂಡು ವಿಚಾರಣೆ ನಡೆಸ್ತಿದ್ದಾರೆ ಅಂತ ಅಂದಾಗ, ಹಾಂ ಇರಲಿ ಬಿಡಿ, ಯಾವ ಕಂಪ್ಲೇಂಟು ವಾಪಸ್ ತೊಗೊಳಲ್ಲ, ಇದರ ಜೊತೆ ಇನ್ನೊಂದು ಕಂಪ್ಲೇಂಟನ್ನು ಕೊಡ್ತೀನಿ, ಇವರು ನನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅಂತ ಹೇಳಿ ಇದನ್ನು ಬರ್ಕೊಂಡು ಸೈನ್ ಮಾಡಿಕೊಡ್ತೀನಿ, ತಗೊಂಡೋಗಿ ಒಳಗೆ ಹಾಕಿ ಅವರನ್ನು ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಬೇಡ ಸಕ್ಕರೆ ಅಂತ ಹೇಳ್ತಾನೆ. ಮೀನಾ ಕೂಡ, ಯಾಕತ್ತೆ ಸುಳ್ಳು ಕಂಪ್ಲೇಂಟ್ ಕೊಡ್ತಿದ್ದೀರಾ ಅತ್ತೆ, ನಾವೇನು ಅಂದಿಲ್ಲ ಅತ್ತೆ, ಏನೂ ಮಾಡಿಲ್ಲ ಅತ್ತೆ, ನಮ್ಮ ತಮ್ಮ ಮಾಡಿದ ತಪ್ಪೇ ಅತ್ತೆ, ಪ್ಲೀಸ್ ದಯವಿಟ್ಟು ಕಂಪ್ಲೇಂಟ್ ಕೊಡಬೇಡಿ ಅತ್ತೆ, ಅವನ ಭವಿಷ್ಯ ಹಾಳಾಗುತ್ತೆ ಅತ್ತೆ ಅಂತ ಕೈ ಮುಗಿದು ಕೇಳ್ಕೊತಾಳೆ. ನಮ್ಮ ಮನೆಗೆ ಅವನೇ ದಿಕ್ಕು ಅತ್ತೆ, ನಮ್ಮನೆ ಬೆಳಕು ಅವನು ಅಂತೇಳಿ ತುಂಬ ನೋವಿಂದ ಅವ್ರ ತಮ್ಮನ ಬಗ್ಗೆ ಪರವಾಗಿ ಶಾಂತಿ ಹತ್ರ ಕೇಳ್ಕೊತಾಳೆ. ಆವಾಗ ಶಾಂತಿ, ಈ ಮನೆಯವರು ಬರೀ ಸುಳ್ಳರು ಕಳ್ಳರು, ಬರೀ ಮಂದಿಗೆ ಮೋಸ ಮಾಡಿ ಜೀವನ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ ತುಂಬ ಕೆಟ್ಟದಾಗಿ ಮಾತಾಡ್ತಾಳೆ. ಮನೋಜ್ ಕೂಡ ಅವರಮ್ಮಂಗೆ ಎನ್ಕರೇಜ್ ಮಾಡ್ತಾನೆ, ಕೊಡಮ್ಮ ಕಂಪ್ಲೇಂಟ ಅಂತೇಳಿ. ಆವಾಗ ರಂಗನಾಥ, ಶಾಂತಿ ಒಂದು ನಿಮಿಷ ಯೋಚನೆ ಮಾಡು, ಒಂದು ಮನೆ ಹಾಳು ಮಾಡಿದ್ದು ಪಾಪ ಸುತ್ಕೊಳ್ಳುತ್ತೆ ಕಣೆ, ಬೇಡ ಕಣೆ, ಕಂಪ್ಲೇಂಟ್ ವಾಪಸ್ ತೊಗೊಂಬಿಡು ಅಂತ ಹೇಳ್ತಾನೆ. ಶಾಂತಿ ತಲೆ ಕೆಡಿಸ್ಕೊಳ್ಳಲ್ಲ, ಗಂಡನ ಮಾತಿಗೆ ಬೆಲೆ ಕೊಡಲ್ವ ನೀನು ಅಂತ ರಂಗನಾಥ ಜೋರು ಮಾಡ್ತಾನೆ. ಇದು ಈ ಮನೆ ಯಜಮಾನಿ ನಾನು ಅಂತ ಹೇಳ್ತಾಳೆ. ರಂಗನಾಥ ಈ ಮನೆ ಯಜಮಾನ ನಾನಾಗಿ ಹೇಳ್ತಾ ಇದ್ದೇನೆ ಅಂತ ಅಂದಾಗ ಶಾಂತಿ ತಲೆ ಮೇಲೆ ತಲೆ ಹೋದರೂ ಸರಿ, ನನ್ನ ಹೃದಯ ಇಲ್ಲೇ ನಿಂತು ನನ್ನ ಇಲ್ಲೇ ಸತ್ತು ಇಲ್ಲೇ ನಿಂತ ಜಾಗದಲ್ಲೇ ನಾನು ಹೋದರೂ ಸರಿ, ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಬೇಡ ಸಕ್ಕರೆ, ಪ್ಲೀಸ್ ಅರ್ಥ ಮಾಡ್ಕೋ ಸಕ್ಕರೆ, ಆ ಹುಡುಗ ಮಾಡಿದ ತಪ್ಪನ್ನು ಕ್ಷಮಿಸು ಸಕ್ಕರೆ ಅಂತ ಹೇಳಿದಾಗ ಮೀನಾ, ರೋಹಿಣಿ ನೀವಾದರೂ ಹೇಳಿ ಅತ್ತೆಗೆ, ಅತ್ತೆ ನಿಮ್ಮ ಮಾತು ಕೇಳ್ತಾಳೆ ಅಂತ ಅಂದಾಗ ರೋಹಿಣಿ, ಹಾಗೆಲ್ಲ ಮೀನಾ, ನಿಮ್ಮ ತಮ್ಮ ಮಾಡಿದ್ದು ತಪ್ಪು, ಅನುಭವಿಸ್ಲಿ ಅಂತ ಹೇಳಿದಾಗ ಕಾನ್ಸ್ಟೇಬಲ್, ನೀವು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದು ಸತ್ಯನಾ ಅಂತ ಹೇಳಿ ಮೀನನ್ನು ಕೇಳ್ತಾನೆ. ಮೀನಾ, ಇಲ್ಲ ಸರ್, ನಾವು ಆ ಥರ ಯಾವುದೇ ಪ್ರಯತ್ನ ಮಾಡಿಲ್ಲ, ನಾವು ಯಾವುದೇ ತಪ್ಪು ಮಾಡಿಲ್ಲ ಸರ್. ಶಾಂತಿ ಕಾನ್ಸ್ಟೇಬಲ್ ಹತ್ರ ಆ ಕಂಪ್ಲೇಂಟ್ ಲೆಟರ್ನ ಇಸ್ಕೊಂಡು ಒಮ್ಮೆ ಆ ಲೆಟರ್ನ ಪೂರ್ತಿಯಾಗಿ ಓದ್ತಾಳೆ. ಓದಿ ಸೈನ್ ಮಾಡೋಕ್ಕಂತ ಹೋಗ್ತಾಳೆ. ಆವಾಗ ಮೀನಾ ಅವರತ್ತೆ ಕಾಲಾಗೆ ಬಿದ್ದು ಕಾಲು ಹಿಡ್ಕೊಂಡು, ಅತ್ತೆ ಬೇಡ ಅತ್ತೆ, ನಮ್ಮನೆ ದೀಪ ಅವನು, ನಮ್ಮಪ್ಪ ನಮ್ಮಮ್ಮ ತುಂಬ ಚೆನ್ನಾಗಿ ಸಾಕಿದ್ದಾರೆ ಅತ್ತೆ, ಅವನು ಜೈಲಿಗೆ ಹೋಗಿ ಬಂದರೆ ಅವನು ಮನುಷ್ಯನಾಗಿ ಇರಲ್ಲ ಅತ್ತೆ, ಅವನು ಜನ ತಪ್ಪಾಗಿ ನೋಡ್ತಾರೆ ಅತ್ತೆ, ಪ್ಲೀಸ್ ಅತ್ತೆ ಬೇಡ, ಅವನ ಮೇಲೆ ಕಂಪ್ಲೇಂಟ್ ಕೊಡಬೇಡಿ, ವಾಪಸ್ ತೊಗೊಳ್ಳಿ ಕಂಪ್ಲೇಂಟ್ ಅಂತ ಕೇಳ್ತಾಳೆ. ಈ ಕಡೆ ಶ್ರುತಿ, ರವಿ ಎಲ್ಲರೂ ಚಿಂತಾಜನಕವಾಗಿ ನೋಡ್ತಿರ್ತಾರೆ. ಮನೋಜ ಮತ್ತು ರೋಹಿಣಿ ಮಾತ್ರ ಅವ್ರ ಅತ್ತೆಗೆ ಸಪೋರ್ಟ್ ಮಾಡ್ತಿರ್ತಾರೆ. ಯಾರು ಎಷ್ಟೇ ಹೇಳಿದರು ಎಷ್ಟೇ ಬೇಡ್ಕೊಂಡ್ರು ಶಾಂತಿ ಯೋಚನೆ ಮಾಡ್ತಾಳೆ. ಮೀನಾ ಮನೋಜನಿಗೆ ಅಂದಿದ್ದು ಮತ್ತು ರಂಗನಾಥ ಮನೋಜನಿಗೆ ಹೊಡೆದಿರೋದು, ಮೀನಾ ಸೂರ್ಯ ಇಬ್ಬರು ಮನೋಜನಿಗೆ ಮಾತಾಡಿರೋ ಮಾತುಗಳನ್ನೆಲ್ಲ ನೆನಪು ಮಾಡ್ಕೊಳ್ತಾಳೆ. ಹಾಗೆ ಮೀನಾ ತಾಳಿ ಸರನ ತೆಗೆದಿಟ್ಟಿರೋದು ಪ್ರತಿಯೊಂದನ್ನು ಹಿಂದಿಂದೆಲ್ಲ ನೆನಪು ಮಾಡಿಕೊಂಡು ಯಾರೆಷ್ಟೇ ಗೋಳಾಡಿದರೂ ಯಾವುದೇ ದಯೆ ಇಲ್ಲದೆ ಮೀನಾ ಶಾಂತಿ ಕಾಲಿಗೆ ಬಿದ್ದಿರ್ತಾಳೆ. ಮೀನಾ ಬೆನ್ನ ಮೇಲೇ ಆ ಕಂಪ್ಲೇಂಟ್ ಲೆಟರ್ನ ಇಟ್ಟು ಶಾಂತಿ ನಿರ್ದಯಿಯಾಗಿ ಆ ಕಂಪ್ಲೇಂಟ್ ಲೆಟರಿಗೆ ಸೈನ್ ಮಾಡ್ತಾಳೆ. ಎಲ್ಲರೂ ದಿಗ್ಭ್ರಮೆಗೊಳ್ತಾರೆ, ಶಾಕಿಂದ ನೋಡ್ತಿರ್ತಾರೆ. ಮೀನಾ ಅಂತೂ ಅಲ್ಲೇ ಕುಸಿದು ಬೀಳ್ತಾಳೆ, ಅಷ್ಟು ಅಳ್ತಾ ಇರ್ತಾಳೆ ಮೀನಾ. ಆವಾಗ ಸೂರ್ಯ ಬಂದು ಅವಳನ್ನ ಸಮಾಧಾನ ಮಾಡಿಕೊಂಡು, ಏನೂ ಆಗಲ್ಲ ಮೀನಾ, ನನಗೆ ಗೊತ್ತು, ನಾ ಕೋರ್ಟಲ್ಲಿ ನಿಲ್ಲಿಸಿ ಅವನ್ನ ಬಚಾವ್ ಮಾಡ್ಕೊಂಡು ಕರ್ಕೊಂಬರ್ತೀನಿ ಅಂತೇಳಿ ಸಮಾಧಾನ ಮಾಡ್ತಿರ್ತಾಳೆ. ಮೀನಾ ಮಾತ್ರ ತಲೆಗೆ ಕೈ ಕೊಟ್ಕೊಂಡು ತುಂಬ ಅಳ್ತಿರ್ತಾಳೆ. ಆಗ ಶಾಂತಿ ಆ ಕಾನ್ಸ್ಟೇಬಲ್ಗಳಿಗೆ, ಸರ್ ಅವನನ್ನು ಹುಚ್ಚು ನಾಯಿ ಥರ ಹೊಡೆದು ಎಳ್ಕೊಂಡು ಹೋಗಿ ಸರ್ ಅಂತಾಳೆ. ಸೂರ್ಯ, ಬೇಡ ಸರ್, ಅವನು ಆ ಥರದ ಹುಡುಗ ಅಲ್ಲ ಸರ್, ತಪ್ಪು ಮಾಡಿದ್ದಾನೆ, ಕ್ಷಮಿಸಿ ಸರ್, ಆ ಥರದ ಹುಡುಗ ಅಲ್ಲ ಸರ್, ಅವನ್ನ ಬಿಟ್ಬಿಡಿ ಸರ್ ಅಂತ ಕೇಳ್ಕೊಳ್ತಾಳೆ. ಮೀನಾ ಕೆಳಗೆ ಕುಸಿದು ಬೀಳ್ತಾಳೆ. ಕಾನ್ಸ್ಟೇಬಲ್ಸ್ ಎಲ್ಲ ರೂಲ್ಸ್ಗಳನ್ನು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನೋಡಿಯಪ್ಪ, ಅವನನ್ನು ಕರ್ಕೊಂಬಂದು ನೀವೇ ಸರೆಂಡರ್ ಮಾಡಿ ಅಂತ ಹೇಳಿ ಹೋಗ್ತಾರೆ. ಮೀನಾ ತುಂಬ ಅಳ್ತಿರ್ತಾಳೆ. ಸೂರ್ಯ ಅವಳನ್ನು ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಮೀನಾ ಅಂತ ಹೇಳಿ ಸಕ್ಕರೆಗೆ ಹೇಳ್ತಾನೆ. ಸಕ್ಕರೆ ಕೊಟ್ಬಿಟ್ಟಲ್ಲ ಕಂಪ್ಲೇಂಟಾ, ನನಗೆ ಗೊತ್ತು ಸಕ್ಕರೆ, ನನಗೆ ಕೋರ್ಟಲ್ಲಿ ಹೇಗೆ ಅವನನ್ನು ವಾಪಸ್ ಕರ್ಕೊಂಡು ಬರಬೇಕು ಅಂತ ಗೊತ್ತು ಅಂತ, ಬಾ ಮೀನಾ ಒಳಗೆ ಹೋಗೋಣ ಅಂತಾನೆ. ಶಾಂತಿ, ಏಯ್ ಎಲ್ಲಿಗೆ, ಈ ಹುಡುಗಿನ ಒಳಗೆ ಈ ಹುಡುಗಿ ಒಳಗೆ ಬರಬಾರ್ದು ಅಂತಾಳೆ. ರಂಗನಾಥ ರಾಯರು ಶಾಂತಿಗೆ, ನೀನು ಗಂಡನ ಮಾತಿಗೆ ಬೆಲೆ ಕೊಡಲ್ವಾ ನೀನು ಅಂತಾನೆ. ಶಾಂತಿ ತಲೆ ಕೆಡಿಸ್ಕೊಳ್ಳಲ್ಲ. ಅಷ್ಟರಲ್ಲಿ ಮೀನಾ, ಮಾವ ನನ್ನಿಂದ ಯಾರೂ ಜಗಳ ಮಾಡೋದು ಬೇಡ, ನಾನು ಇಲ್ಲಿದ್ದರೆ ಇದ್ದು ಸತ್ತ ಹಾಗೆ, ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೋಗ್ತಿರ್ತಾಳೆ. ಸೂರ್ಯನು ಅವಳ ಹಿಂದೆಯೇ ಹೋಗ್ತಿರ್ತಾನೆ. ಆಗ ರಂಗನಾಥರಾಯರು, ಮೀನಾ ಹೋಗಬೇಡ ಕಂದ, ನೀನು ಇಲ್ಲೇ ಇರು, ನೀನು ಇಲ್ಲೇ ಇರಬೇಕು ಅಂದಾಗ ಶಾಂತಿ ಸಬಸ್ಕಾರ ಕೊಡ್ತಾ, ಈ ನಿನ್ನೆ ಮೊನ್ನೆ ಬಂದವಳಿಗೋಸ್ಕರ 30 ವರ್ಷ ಸಂಸಾರ ಮಾಡಿದವಳನ್ನು ಬಿಡ್ತೀರಾ ಅಂತ ಕೇಳ್ತಾಳೆ. ಮನೋಜ, ರೋಹಿಣಿ, ನೀವ್ಯಾಕೆ ಅತ್ತೆ ಮನೆ ಬಿಟ್ಟು ಹೋಗ್ತೀರಾ? ಮೀನಾಗೆ ರೋಹಿಣಿ ಹೇಳ್ತಾಳೆ, ನೋಡ್ರಿ ಮೀನಾ, ನಿಮ್ಮಿಂದ ಅತ್ತೆ ಮನೆ ಬಿಟ್ಟು ಹೋಗೋ ಹಂಗಾಯ್ತು, ನೀವಿನ್ನೂ ಇಲ್ಲೇ ಇದ್ದರೆ ಇನ್ನೂ ಏನೇನಾಗುತ್ತೋ, ದಯವಿಟ್ಟು ಇಲ್ಲಿಂದ ಹೋಗಿ ಮೀನಾ ಅಂತಾಳೆ. ರಂಗನಾಥ್ ಆವಾಗ ಮನೆ ಮಾತ್ರ ಬಿಟ್ಟು ಹೋಗ್ತೀಯಾ ಅಥವಾ ಮನಸ್ಸನ್ನು ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾನೆ. ಶಾಂತಿ ರೂಮ್ಗೆ ಹೋಗ್ತಾಳೆ. ಮನೋಜ, ಅಪ್ಪ ಅಮ್ಮ ಮನೆ ಬಿಟ್ಟು ಹೋಗ್ತಾಳೆ ಅಪ್ಪ, ತಡೀರಿ ಅಪ್ಪ ಅಂತ ಹೇಳ್ತಾಳೆ. ಶಾಂತಿ ಏನೂ ಮಾತಾಡದೆ ಬ್ಯಾಗ್ ತಂದು ನಿಲ್ತಾಳೆ. ದೊಡ್ಡ ನಮಸ್ಕಾರ ನಿಮಗೆ, ತುಂಬ thanks ರೀ ಅಂತ ಹೇಳ್ತಾಳೆ. ಮತ್ತೆ ರಂಗನಾಥ್ ಹೇಳ್ತಾನೆ, ಮನೆ ಮಾತ್ರ ಬಿಟ್ಟು ಹೋಗ್ತೀಯಾ ಅಥವಾ ಮನಸ್ಸನ್ನು ಬಿಟ್ಟು ಹೋಗ್ತೀಯಾ ಅಂತೇಳಿ. ಶಾಂತಿ ಮಾತ್ರ ತಲೆ ಕೆಡಿಸ್ಕೊಳ್ಳದೆ ಸಿಟ್ಟಿನಿಂದ ನೋಡ್ತಿರ್ತಾಳೆ. ಆವಾಗ ರೋಹಿಣಿ, ಮಾವ ಈ ಸಮಯದಲ್ಲಿ ನೀವು ಮಾತನಾಡಬೇಡಿ ಮಾವ, ನಿಮಗೆ ಹೆಂಡತಿ ಮುಖ್ಯನಾ ಅಥವಾ ಸೊಸೆ ಮುಖ್ಯನಾ ಅಂತ ಕೇಳ್ತಾಳೆ. ರಂಗನಾಥ ರಾಯರು ಕಣ್ಣೀರನ್ನು ಒರೆಸ್ಕೊತ ನನಗೆ ನ್ಯಾಯ ಮುಖ್ಯ ಅಂತ ಹೇಳ್ತಾರೆ. ಶಾಂತಿ ಏನು ತಲೆ ಕೆಡಿಸ್ಕೊಳ್ಳದೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಮನೆಯಿಂದ ಹೊರಗೆ ಬರ್ತಾಳೆ ಶಾಂತಿ. ಇನ್ನು ಈ ಕಡೆ ಕಸ್ತೂರಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಶಾಂತಿ ಆ ವಿಡಿಯೋ ನೋಡಿ ಏನು ರಾಧಾಂತ ಮಾಡಿರ್ತಾಳೋ ಏನೋ, ಕಾಲ್ ಮಾಡಿ ತಿಳ್ಕೊಳ್ಳೋಣ ಅಂತ ಹೇಳಿ ಶಾಂತಿಗೆ ಕಾಲ್ ಮಾಡ್ತಾಳೆ. ಆವಾಗ ಶಾಂತಿ ಫೋನ್ ಕಸ್ತೂರಿ ಮನೆಯಲ್ಲೇ ರಿಂಗ್ ಆಗುತ್ತೆ. ಏನಿದು ಶಾಂತಿ ಫೋನ್ ನಮ್ಮ ಮನೇಲಿ ರಿಂಗ್ ಆಗ್ತಿದೆಯಲ್ಲ ಅಂತ ನೋಡಿದಾಗ ಶಾಂತಿ ಕಸ್ತೂರಿ ಮನೆಗೆ ಬಂದಿರ್ತಾಳೆ. ಆವಾಗ ಏನೇ ಶಾಂತಿ, ಬ್ಯಾಗ್ ಸಮೇತ ಬಂದಿದೆಯಾ, ಸ್ಟೂಡೆಂಟ್ಸ್ಗೆ ಹೊಸ ಬಟ್ಟೆ ಅಂತ ಯೂನಿಫಾರ್ಮ್ ಏನಾದರೂ ತಂದ್ಯಾ ಅಂತ ಬ್ಯಾಗ್ ಸಮೇತ ಬಂದಿದೀಯಾ ಅಂತ ಕೇಳ್ತಾಳೆ. ಶಾಂತಿ ಇಲ್ಲ ಮನೆ ಬಿಟ್ಟು ಬಂದೆ ಅಂತಾಳೆ. ಏನೇ ಇದು, ಹೊಸದಾಗಿ ಮದುವೆ ಆದವರು ಮನೆ ಬಿಟ್ಟು ಹೋದಂಗೆ ನೀನು ಬಂದಿಯಲ್ಲ ಅಂತಾಳೆ. ಏನೇ ನೀನು ಹೋಗಿರೋ ಸ್ಪೀಡ್ ನೋಡಿದರೆ ಮೀನಾನೇ ಮನೆ ಬಿಟ್ಟು ಕಳಿಸ್ತೀಯಾ ಅಂದ್ಕೊಂಡೆ, ನೀನೇ ಬಂದೀಯಲ್ಲ.
ಅಂತ ಕಸ್ತೂರಿ ಕೇಳ್ತಾಳೆ. ಆವಾಗ ಶಾಂತಿ, ಆ ಮನೆಗೆ ಮಹಾರಾಣಿ ಅವಳು, ಅವಳನ್ನು ಯಾರೂ ಮನೆಯಿಂದ ಆಚೆ ಹಾಕಲ್ಲ, ಅವಳನ್ನು ನಮ್ಮ ಮನೆಯವರು ಮತ್ತು ಸೂರ್ಯ ಮನೆಯಿಂದ ಹೊರಗೆ ಕಳಿಸಲ್ಲ, ನಮ್ಮ ಮನೆಯವರು ಮತ್ತು ಸೂರ್ಯ ಅವಳಿಗೆ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ನಾನೇ ಹೊರಗೆ ಬಂದುಬಿಟ್ಟೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಕಸ್ತೂರಿ, ಏನೇ ನೀನು ಮೀನಾನ್ ತಮ್ಮ ಮಂಜ ಮಾಡಿರೋ ತಪ್ಪಿಗೆ ಮೀನಾಗೆ ಈ ಥರ ಹಿಂಸೆ ಮಾಡೋದು, ಸೂರ್ಯ ಮೀನಾರನ್ನ ಮನೆಯಿಂದ ಆಚೆ ಹಾಕೋದು ತಪ್ಪಲ್ವೇನೆ ಅಂತ ಹೇಳಿದಾಗ ಶಾಂತಿ, ಹ್ಞೂ ಬಂದ್ಬಿಡು, ನೀನು ಅವ್ರ ಪರನಾ ನನ್ನ ಪರನಾ, ಅವ್ರಿಗೆ ಸಪೋರ್ಟ್ ಮಾಡ್ತೀಯಲ್ಲ ಅಂತ ಅಂದಾಗ, ನೋಡಿ ಶಾಂತಿ, ನಾನು ಯಾರಿಗೂ ಸಪೋರ್ಟ್ ಮಾಡಲ್ಲ, ಮೀನಾ ಸೂರ್ಯ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಕಣೆ, ಅವರು ಯಾವತ್ತೂ ಯಾರ ತಪ್ಪಿಗೂ ಸಪೋರ್ಟ್ ಮಾಡಲ್ಲ ಕಣೆ, ಏನೋ ಕ್ಷಮಿಸು ಅಂತ ಕೇಳ್ತಿರ್ತಾರೆ ಅಷ್ಟೇ ಅಂದಾಗ ಕಸ್ತೂರಿ ಸಿಟ್ಟಿನಿಂದ ಅವಳು ನೋಡ್ತಾಳೆ. ಇರು ಶಾಂತಿ, ಕಾಫಿ ಮಾಡ್ಕೊಂಬರ್ತೀನಿ ಅಂತ ಕಸ್ತೂರಿ ಒಳಗೆ ಹೋಗೋಕೆ ನೋಡ್ತಾಳೆ. ಆವಾಗ ಶಾಂತಿ, ಬೇಡ ಕುತ್ಕೋ, ಇಲ್ಲಿ ಮನೆಯೇ ಹತ್ತಿ ಉರಿತಾ ಇದೆ, ಕಾಫಿ ಅಂತೆ ಕಾಫಿ ಅಂತ ಹೇಳ್ತಾಳೆ. ಆವಾಗ ಕಸ್ತೂರಿ ಸುಮ್ಮನೆ ಕೂತ್ಕೊತಾಳೆ. ಹೀಗೆ ಈ ಧಾರಾವಾಹಿ ರೋಚಕ ತಿರುವುಗಳನ್ನು ದಿನದಿಂದ ದಿನ ಪಡ್ಕೊಳ್ತಾ ಇದೆ. ಹಾಗೆ ಈ ಕಡೆ ಶ್ರುತಿಯವರಮ್ಮ ಶ್ರುತಿಯವ್ರ ಮನೆಗೆ ಬರ್ತಾಳೆ. ಮುಂದಿನದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thanks for watching.